ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ ಪಾಪ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಅನಿತಾ Gruhalakshmi ಬಗ್ಗೆ ಅಪ್ಡೇಟ್ ಕೊಡಿ, ನಮ್ಗಳಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ, ನೀವು ಹಬ್ಬದ ದಿನ ವರಮಹಾಲಕ್ಷ್ಮಿ ಹಬ್ಬದ ದಿನ ಹೇಳಿದ್ರಿ ಎಲ್ರಿಗೂ ಬಂತು ಇಪ್ಪತ್ತೊಂದನೇ ಕಂತಿನ ಹಣ ಅನ್ಬಿಟ್ಟು. ಸೊ ಕೆಲವೊಬ್ರು ಹೇಳ್ತೀರಾ ಎಸ್ ಅನಿತಾ ನಮಗೆ ಬಂತು ಅಂದ್ಬಿಟ್ಟು. ಪಾಪ ಇನ್ನ ಕೆಲವೊಂದಿಷ್ಟು ಜನಗಳು ಎದ್ರುಕೊಂಡ್ಬಿಟ್ಟಿದ್ದೀರಾ, ನಮ್ಗೆ ಯಾಕೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ ಅನ್ಬಿಟ್ಟು. ಸೊ ಇನ್ನು ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕನೇ ಕಂತು ಕೂಡ ಬಾಕಿ ಇದೆ. ಸೊ ಹಾಗಾದ್ರೆ ಅದು ಯಾವಾಗ ಬರುತ್ತೆ, ಶೀಘ್ರದಲ್ಲಿ ಏನಾದ್ರೂ ಬರುತ್ತಾ? ನಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ಮತ್ತೆ ಹಾಕ್ತೀವಿ ಅಂತ ಕೂಡ ತಿಳಿಸಿದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಅಂದ್ರೆ ಓಡಿಸ್ಕೊಂಡು ಓಡಿಸ್ಕೊಂಡು ವಿಡಿಯೋನ ನೋಡಿದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಕಂಪ್ಲೀಟ್ ವಿಡಿಯೋನ ನೋಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸೊ ಇವತ್ತು ನಾನು ವೇರ್ ಮಾಡಿರೋ ಡ್ರೆಸ್ ಬಗ್ಗೆ ಖಂಡಿತವಾಗ್ಲೂ ಕೇಳ್ತೀರಾ. ಇದು ಕೂಡ ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿರುವಂತದ್ದು. ಸೊ ನಿಮ್ಗೆ ಏನಾದ್ರೂ ಈ ಡ್ರೆಸ್ ಇಷ್ಟ ಆಗಿ ಅನಿತಾ ನಮಗೂ ಲಿಂಕ್ ಕೊಡಿ ಅಂತ ಏನಾದ್ರೂ ಕೇಳ್ತೀರಾ ಅಂತ ಅನ್ಕೊಂಡು ನಾನೀಗ ಆಲ್ರೆಡಿ ನನ್ನ ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ ನಲ್ಲಿ ಈ ಡ್ರೆಸ್ ಲಿಂಕ್ ನ ಕೊಟ್ಟಿರ್ತೀನಿ. ಓಕೆನಾ? ತುಂಬಾನೇ ಚೆನ್ನಾಗಿದೆ. ನೀವು ಹೊರಗಡೆ ಆಫೀಸ್ ವೇರ್ಗಾದ್ರೂ ಹಾಕಿ, ನೆಂಟರು ಮನೆಗಾದ್ರೂ ಹಾಕಿ, ಡೈಲಿ ವೇರ್ಗೆ ಆದ್ರೂ ಹಾಕಿ, ಒಟ್ಟಾರೆ ಕ್ವಾಲಿಟಿ ಅಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಚೆನ್ನಾಗಿದೆ ಇಷ್ಟು ಕಡಿಮೆ ದುಡ್ಡಿಗೆ. ಓಕೆನಾ? ತ್ರೀ ಪೀಸ್ ಕುರ್ತಾ ಸೆಟ್ ಬರುತ್ತೆ, ಪ್ಯಾಂಟು, ಟಾಪು, ವೇಲು. ಸೊ ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಕೂಡ ಮೀಶೋದಲ್ಲಿ ಪರ್ಚೇಸ್ ಮಾಡಬಹುದು. ಓಕೆ ಫ್ರೆಂಡ್ಸ್, ಈಗ ಡ್ರೆಸ್ ಬಗ್ಗೆ ಕತೆ ಬಿಟ್ಬಿಡೋಣ. ಸೊ ನೆಕ್ಸ್ಟ್ ಈಗ ನಾವು Gruhalakshmi yojane ಬಗ್ಗೆ ಫಸ್ಟ್ ಮಾತಾಡೋಣ. ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ದಯವಿಟ್ಟು ಕ್ಷಮಿಸಿ, ತುಂಬಾ ದಿನ ಆಗೋಗಿದೆ ವಿಡಿಯೋ ಮಾಡಿ. ಪ್ರತಿ ವಾರ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬಿಡ್ತೀನಿ, ವಾರಕ್ಕೆ ಎರಡಾದ್ರೂ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತೀನಿ. ನೀವೆಲ್ಲರೂ ಕಾಯ್ತಾ ಇರ್ತೀರಾ, ನಂದೇ ಅಷ್ಟು ಬ್ಯುಸಿ ಶೆಡ್ಯೂಲ್ ಇರುತ್ತೆ, ಅದ್ರ ಮಧ್ಯೆ ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಇವತ್ತು ಫ್ರೀ ಮಾಡಿಕೊಂಡು ನಿಮಗೋಸ್ಕರ ಅಂತಾನೆ ಬಂದು ಕೂತಿದ್ದೀನಿ. ಸೊ ಹೋಪ್ ನನಗೆ ಕ್ಷಮಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ. ಮೊದಲನೇದಾಗಿ ಇಪ್ಪತ್ತೊಂದನೇ ಕಂತು ನಿಮ್ಗೆ ಆಲ್ರೆಡಿ ಗೊತ್ತು, ಏನು ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು, ಹೌದಲ್ವಾ? ಸೊ ಅವತ್ತೇನಾಯ್ತು ಅಂದ್ರೆ ಸ್ವಲ್ಪ ಸ್ವಲ್ಪ ಜನಗಳಿಗೆ ಬಂದಿದ್ದಂಥದ್ದು, ಒಂದ್ ಐದರಿಂದ ಹತ್ತು ಸಾವಿರ ಜನಗಳಿಗೆ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂತು. ಸೊ ಅದಾದ ನಂತರ ಏನಾಯ್ತು ಅಂದ್ರೆ ನೆಕ್ಸ್ಟ್ ಡೇಗೆ ನಾನು ವಿಡಿಯೋ ಮಾಡಿದ್ದೆ ವರಮಹಾಲಕ್ಷ್ಮಿ ಹಬ್ಬದ ಬೆಳಗ್ಗೆ ದಿನ, ಅವತ್ತು ಕೂಡ ಸಾಕಷ್ಟು ಜನಗಳಿಗೆ ಹಾಕಿದ್ರು. ಅದಾದ್ಮೇಲೆ ಏನಾಯ್ತು ಅಂದ್ರೆ ಒಂದ ಭಾನುವಾರ ಗ್ಯಾಪ್ ಆಯ್ತು, ಶನಿವಾರ ಭಾನುವಾರ ಸ್ವಲ್ಪ ತುಂಬಾ ಕಡಿಮೆ ಜನಗಳಿಗೆ ಹಾಕಿದ್ರು. ಅಗೇನ್ ಈಗ ಸೋಮವಾರ, ಮಂಗಳವಾರ, ಬುಧವಾರ ಏನ್ ಹೋಯ್ತು ಈಗ, ಸೊ ಆ ಟೈಮಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿರಲಿಲ್ಲ, ಎಲ್ಲಾ ಜಿಲ್ಲೆಯ ಜನಗಳಿಗೂ ಕೂಡ ಸಾಕಷ್ಟು ಜನಗಳಿಗೆ, ಲಕ್ಷ ಲಕ್ಷ ಜನಗಳಿಗೆ ಪ್ರತಿದಿನ ಹಾಕೊಂಡು ಹೋದ್ರು ಇಪ್ಪತ್ತೊಂದನೇ ಕಂತಿನ ಹಣವನ್ನ.
ಬಟ್ ಇನ್ನೂ ಯಾರಾದ್ರೂ ನಮಗೆ ಬಂದಿಲ್ಲ ಅನಿತಾ ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋರು ಯಾರಾದ್ರೂ ಇದ್ದೀರಾ ಅಂತ ಅಂದ್ರೆ ದಯವಿಟ್ಟು ಹೇಳ್ತೀನಿ, ನೀವು ವರಿ ಮಾಡ್ಕೋಬೇಡಿ, ನಿಮ್ದೇನು ತಪ್ಪಾಗೇನ್ ಇರೋದಿಲ್ಲ, ಓಕೆನಾ? ಖಂಡಿತವಾಗ್ಲೂ ಇವತ್ತು ಹಾಕ್ತಾ ಇದ್ದಾರೆ, ನಿನ್ನೆ ಕೂಡ ಹಾಕಿದ್ದಾರೆ. ಒಂದು ಇಪ್ಪತ್ತೊಂದನೇ ಕಂತು ಏನಾಗ್ತಾ ಇದೆ ಅಂದ್ರೆ ಈ ಪ್ರಕ್ರಿಯೆ ತುಂಬಾ ಸ್ಲೋ ಆಗಿ ಹೋಗ್ತಾ ಇದೆ. ಅಂದ್ರೆ ಮುಂಚೆ ತರ ತುಂಬಾ ಬೇಗ ಬೇಗನೆ ಒಂದು ದಿನಕ್ಕೆ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಜನಗಳಿಗೆ ಹಾಕ್ತಾ ಇಲ್ಲ. ಅದ್ ಯಾಕೆ ಹಿಂಗ್ ಮಾಡ್ತಾ ಇದಾರೋ ಗೊತ್ತಿಲ್ಲ. ಹೆಚ್ಚು ಕಡಿಮೆ ಗೌರಿ ಗಣೇಶ ಹಬ್ಬದ ತನಕ ಈ ಇಪ್ಪತ್ತೊಂದನೇ ಕಂತನೇ ಹಾಕ್ಬೇಕು ಅಂತ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ. ಒಂದು ದಿನಕ್ಕೆ ಬರೀ ಎರಡ್ ಲಕ್ಷ, ಐದ್ ಲಕ್ಷ, ಹತ್ತು ಲಕ್ಷ ಇಷ್ಟು ಜನಕ್ಕೆ ಹಾಕಿದ್ರೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿದ್ದೀರಾ ಗೃಹಲಕ್ಷ್ಮಿಯರು ಈ ದುಡ್ಡನ್ನ ತಗೊಳಿಕ್ಕೆ. ಅವ್ರಿಗೆಲ್ರಿಗೂ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ಇನ್ನೂ ಒಂದ್ ವಾರ ಎಳ್ಕೊಂಡು ಹೋಗುತ್ತೆ ಇದು, ಓಕೆನಾ? ಸೊ ಹಂಗಾಗಿ ನಿಮ್ಮ ಒಂದು ಅಕೌಂಟು ಅವ್ರಿಗೆ ಸ್ವಲ್ಪ ತಡವಾಗಿ ಸಿಕ್ಕಿರುತ್ತೆ. ಹಂಗಾಗಿ ಯಾರಿಗೆಲ್ಲ ಬಂದಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅವ್ರು ಭಯ ಪಡಬೇಡಿ. ಇನ್ನೇನು ಒಂದ್ ಎರಡು ಮೂರು ದಿನದೊಳಗಡೆ ಅಥವಾ ಇವತ್ತೇ ನಿಮ್ಮ ಖಾತೆಗೆ ಬಂದ್ರೂ ಬರುತ್ತೆ, ಓಕೆನಾ? ಸೊ ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರ ರಿಲೀಸ್ ಆಗಿದೆ, ಓಕೆನಾ? ಸೊ ಇದಿಷ್ಟು ನಿಮ್ಗೆ ಪಕ್ಕ ಮಾಹಿತಿ ಆಯ್ತು. ಹಾಗಾದ್ರೆ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಇನ್ನೂ ಮೂರ್ ಕಂತು ಬರ್ಬೇಕಲ್ಲ ಅನಿತಾ, ಅದು ಯಾವಾಗ ಬರುತ್ತೆ ನಮ್ಗಳಿಗೆ ಅಂತ ನೀವು ಕೇಳೋದಾದ್ರೆ, ಸೊ ಈಗ ಆಲ್ರೆಡಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸೊ ಈಗ ಆಲ್ರೆಡಿ ಮೀಡಿಯಾದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ಶೀಘ್ರದಲ್ಲೇ ನಾವು ಹಾಕ್ತೀವಿ. ಯಾವಾಗ? ಗೌರಿ ಗಣೇಶ ಹಬ್ಬದ ದಿನದಿಂದ ನಾವು ಸ್ಟಾರ್ಟ್ ಮಾಡ್ತೀವಿ ನೆಕ್ಸ್ಟ್ ಕಂತು ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಈಗ ವರಮಹಾಲಕ್ಷ್ಮಿಗೆ ಅಂತ ಹೇಳ್ಬಿಟ್ಟು ಒಂದ್ ಕಂತು ಕೊಟ್ರು ಎರಡ್ ಸಾವಿರ ರೂಪಾಯಿ. ಗೌರಿ ಗಣೇಶ ಹಬ್ಬದ ದಿನ ನಾವು ಇನ್ನೊಂದು ಕಂತು ಕೊಡ್ತೀವಿ, ನಮ್ಮ ಮಹಿಳೆಯರಿಗೆ ಹಬ್ಬ ಮಾಡ್ಲಿಕ್ಕೆ ಸಹಾಯ ಆಗತ್ತೆ ಅಂತ ಏನೋ ಹೇಳಿದ್ರು. ಈ ಮಾತನ್ನ ಕೇಳಿದಾಗ ನಿಮ್ಗೂ ಇವಾಗ ಖುಷಿ ಆಗತ್ತೆ, ಏ ಬಿಡಪ್ಪ ಅನಿತನು ಹೇಳಿದ್ರು ನಮ್ಗೆ ಹಬ್ಬಕ್ಕೆ ಬಂದ್ಬಿಡುತ್ತಂತೆ ಅನ್ಬಿಟ್ಟು. ಆದ್ರೆ ಇಲ್ಲಿ ನಮ್ಗೆ ಬೇಜಾರಾಗುವಂತ ವಿಷಯ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿ ಇದೆ. ಏನು ಅಂತ ಕೇಳೋದಾದ್ರೆ, ಇದೇ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾನು ಜೂನ್ ತಿಂಗಳದು ಈಗ ಹಾಕಿರೋದು ವರಮಹಾಲಕ್ಷ್ಮಿ ಹಬ್ಬದ ದಿನ, ಅಂದ್ರೆ ಇಪ್ಪತ್ತ್ ಮೂರನೇ ಕಂತಂತೆ ಅವ್ರು ಹಾಕಿರೋದು ಅವತ್ತು. ಸೊ ಈ ಗೌರಿ ಗಣೇಶ ಹಬ್ಬಕ್ಕೆ ಏನು ಹಾಕ್ತೀವಿ ಅಂತ ಹೇಳಿದಾರಲ್ಲ, ಅದು ಜುಲೈ ತಿಂಗಳು ಹಣವನ್ನ ಹಾಕ್ಬಿಡ್ತೀನಿ, ಆಗ ಯಾವುದು ಪೆಂಡಿಂಗ್ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಜುಲೈ ತಿಂಗಳದು ಆಗಸ್ಟಿಗೆ ಬರ್ಬೇಕಲ್ವಾ, ಇದು ಹೆಂಗೂ ಆಗಸ್ಟ್ ತಿಂಗಳೇನೆ. ಈ ಗೌರಿ ಗಣೇಶ ಹಬ್ಬ ಇನ್ನೇನು ಒಂದ್ ವಾರ ಹತ್ತು ದಿನ ಇದೆ, ಆಗಸ್ಟ್ ಮುಗಿಯೋದ್ರೊಳಗಡೆ ಅದನ್ನು ಕಂಪ್ಲೀಟ್ ಮಾಡ್ಬಿಟ್ರೆ ನಾವ್ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಕಂತು ಕಂಪ್ಲೀಟ್ ಮಾಡ್ದಂಗ ಆಗತ್ತೆ ಅಂತ ಹೇಳಿ ಅವರು ಮೀಡಿಯಾದಲ್ಲಿ ಉತ್ತರವನ್ನ ಕೊಡ್ತಾ ಇದ್ದಾರೆ. ನೀವು ಟಿವಿ ನ್ಯೂಸ್ಗಳಲ್ಲೆಲ್ಲ ನೋಡಿರ್ತೀರಾ ಅಂತ ಅನ್ಕೊಂಡಿದೀನಿ. ಸೊ ಇವ್ರಿಗೇನ್ ಮರ್ವ ಅಥವಾ ಏನು ಗೊತ್ತೇ ಇಲ್ವಾ, ಗೊತ್ತಿರೋರ್ ತರ ಏನಾದ್ರು ನಾಟಕ ಆಡ್ತಾ ಇದ್ದಾರಾ? ನಿಜವಾಗ್ಲೂ ಏನು ಗೊತ್ತಾಗ್ತಾ ಇಲ್ಲ. ನಾನಿಲ್ಲಿ ನಮ್ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಏನ್ ಮಾತಾಡ್ತಾ ಇಲ್ಲ, ಸೊ ನಮ್ಮ ಜನಗಳ ಪರವಾಗಿ ಮಾತಾಡ್ತಾ ಇದ್ದೀನಿ. ಸೊ ನೀವ್ ಹೇಳಿ, ನಿಮ್ಗೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಮುಂಚೆ ಕೊಟ್ಬಿಟ್ಟಿದ್ರ ಹಂಗಾದ್ರೆ ಅವರು? ಇಲ್ಲ ಅಲ್ವಾ? ಸೊ ಮುಂಚೆಯಿಂದನೂ ಇದು ಅವ್ರ ಕನ್ಫ್ಯೂಷನ್ ಅಲ್ಲೇ ಬರ್ತಾ ಇದ್ದಾರೆ. ಈಗ್ಲೂ ಅವ್ರು ಹೇಳ್ತಾ ಇರೋದೇನು, ಜೂನ್ ತಿಂಗಳದು ನಾನೀಗ ಕೊಟ್ಟೆ ಇಪ್ಪತ್ಮೂರನೇ ಕಂತು, ಜುಲೈ ತಿಂಗಳದ್ನ ನಾನು ಈಗ ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀನಿ, ಅಲ್ಲಿಗೆ ಯಾವುದು ಪೆಂಡಿಂಗ್ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಮೇಡಮ್ ಈ ತರ ತಪ್ಪನ್ನ ಮಾಡಬೇಡಿ. ಸೊ ನೀವು ಈ ಒಂದು ವಿಡಿಯೋಗೆ ಕಮೆಂಟ್ ಮಾಡಲೇಬೇಕು, ಲೈಕ್ ಮಾಡಲೇಬೇಕು ನನ್ನ ಸಬ್ಸ್ಕ್ರೈಬರ್ಸ್ ಮತ್ತೆ ವ್ಯೂವರ್ಸ್ಗಳು. ಇಲ್ಲ ಅಂತಂದ್ರೆ ಹಿಂಗ್ ಹಾಕಿಸ್ಕೋತೀರಾ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಹಂಗೆ ಝೀರೋ ಮಾಡಿ ನಿಲ್ಲಿಸ್ಬಿಡ್ತಾರೆ, ಓಕೆನಾ?
ಸೊ ಈಗ ನಮ್ಮ ನಿಮ್ಮ ಪ್ರಕಾರ ಎಷ್ಟಪ್ಪ ಕೊಟ್ಟಿರೋದವರು? ಇದುವರೆಗೂ ನಲ್ವತ್ತು ಸಾವಿರ ಕೊಟ್ಟಿದ್ರು ಇಪ್ಪತ್ತು ಕಂತು, ಹೌದಾ? ವರಮಹಾಲಕ್ಷ್ಮಿ ಹಬ್ಬದ ದಿನ ಕೊಟ್ಟಿರೋದು ಯಾವುದು ಅವರು? ಇಪ್ಪತ್ತೊಂದನೇ ಕಂತು, ಅದು ಏಪ್ರಿಲ್ ತಿಂಗಳದು ಇವಾಗ ಕೊಟ್ಟಿದ್ದವರು. ಏಪ್ರಿಲ್ದು ಮೇಗ್ ಬರಬೇಕಿತ್ತು, ಬಂದೇ ಇಲ್ಲ, ಅದನ್ನ ಈಗ ಕ್ಲಿಯರ್ ಮಾಡಿದ್ದಾರೆ. ಬಟ್ ಅವ್ರ ಪ್ರಕಾರ ಏನು ಅಂದ್ರೆ, ನಾನೀಗ ಆಲ್ರೆಡಿ ಇಪ್ಪತ್ತೊಂದು ಇಪ್ಪತ್ತೆರಡು ಮುಗಿಸಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಈಗ ಗೌರಿ ಗಣೇಶ ಹಬ್ಬಕ್ಕೆ ಏನ್ ಕೊಡ್ತಾರೆ ಅದು ನಿಮ್ಮ ಪ್ರಕಾರ ಮತ್ತೆ ನಮ್ಮ ಪ್ರಕಾರ ಅದು ಇಪ್ಪತ್ತೆರಡನೇ ಕಂತು ಮಾತ್ರ, ಟ್ವೆಂಟಿ ಸೆಕೆಂಡ್ ಇನ್ಸ್ಟಾಲ್ಮೆಂಟು. ಸೊ ಅವರು ಗೌರಿ ಗಣೇಶ ಹಬ್ಬಕ್ಕೆ ಮತ್ತೆ ಎರಡ್ ಸಾವಿರ ಕೊಟ್ರು ಇನ್ನೂ ಎರಡು ಕಂತು ಬಾಕಿ ಉಳ್ಕೊಂತವೆ, ಇಪ್ಪತ್ಮೂರು ಇಪ್ಪತ್ನಾಲ್ಕು, ಹೌದಲ್ವಾ? ಸೊ ಇದು ಅವರು ಒಪ್ಕೊಳ್ಳೋಕೆ ರೆಡಿನೇ ಇಲ್ಲ. ನೀವೇನಂತ ಕಮೆಂಟ್ ಹಾಕ್ಬೇಕು ಇವಾಗ? ಸೊ ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಕಂತು ಬಂದಿಲ್ಲ, ಇಷ್ಟೇ ನನಗೆ ಬೇಕಾಗಿರೋದು ಕಮೆಂಟು ನಿಮ್ದು. ವಿಡಿಯೋ ರೀಚ್ ಆಗ್ಬೇಕು ಸರ್ಕಾರಕ್ಕೆ ಅಂತ ಹೇಳಿದ್ರೆ, ಓಕೆನಾ? ಹೌದಲ್ವಾ? ನಾನೇನಾದ್ರೂ ಸುಳ್ಳು ಹೇಳ್ತಾ ಇದ್ದೀನಾ? ಇದರಿಂದ ನನಗೇನು ಲಾಭ ಇಲ್ಲ, ನನಗೇನು ಯಾ Gruhalakshmi ಏನು ಒಂದ್ ರೂಪಾಯಿ ಹಣನೂ ಬರೋದಿಲ್ಲ, because ನಾನು ಟ್ಯಾಕ್ಸ್ ಪೇಯರು. ಸೊ ನಾನು ನಿಮ್ಗಳ ಪರವಾಗಿ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇನೆ, ಓಕೆನಾ? ಸೊ ಏಕೆಂದ್ರೆ ಇಲ್ಲಿ ಮೀಡಿಯಾದಲ್ಲಿ ನೀವು ನೋಡಿರ್ತೀರಾ, ಅಲ್ಲೂ ಕೂಡ ನೀವು ಎಷ್ಟೋ ಜನ ಹೋಗಿ ಕಮೆಂಟ್ ಹಾಕ್ತಾ ಇರ್ತೀರಾ. ಸೊ ಮೀಡಿಯಾದವ್ರು ಏನ್ ಪ್ರಶ್ನೆ ಮಾಡ್ತಾರೆ ಅಂದ್ರೆ, ಮೇಡಮ್ ಜನಗಳಿಗೆ ಇನ್ನೂ ದುಡ್ಡು ಬಂದಿಲ್ಲ ಅಷ್ಟೇ ಕೇಳ್ತಾ ಇದ್ದಾರೋ ಹೊರತು ಇಪ್ಪತ್ತೊಂದು ಇಪ್ಪತ್ತೆರಡು ನೀವು ಕೊಟ್ಟಿಲ್ಲ, ಅದ್ ಹೆಂಗ್ ಹೇಳ್ತಾ ಇದ್ದೀರಾ ಇಪ್ಪತ್ತ್ ಮೂರನೇ ಕಂತು ಕೊಟ್ಬಿಟ್ಟೆ ಅಂತ ಅನ್ಬಿಟ್ಟು ಅಂತ ಒಬ್ರು ಪ್ರಶ್ನೆ ಮಾಡ್ತಾ ಇಲ್ಲ ಮೀಡಿಯಾದವರು ಕೂಡ. ಸೊ ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ನೀವು ಸುಮ್ಮನೆ ಆದ್ರಿ ಅಂತ ಹೇಳಿದ್ರೆ ಆ ದುಡ್ಡು ಖಂಡಿತ ಬರೋದಿಲ್ಲ. ಸೊ ದಯವಿಟ್ಟು ನೀವೆಲ್ಲರೂ ಕೂಡ ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಬಂದಿಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿ. ಅಂಡ್ ಈ ವಿಡಿಯೋಗೆ ಹತ್ತು ಸಾವಿರ ಲೈಕ್ ಆದ್ರೂ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ನೀವೊಂದು ಹತ್ತು ಸಾವಿರ ಜನನಾದ್ರೂ ಲೈಕ್ ಮಾಡಿದ್ರೆ ಈ ವಿಡಿಯೋ ತುಂಬಾ ಜನಕ್ಕೆ, ಲಕ್ಷಾಂತರ ಜನಕ್ಕೆ ರೀಚ್ ಆಗುತ್ತೆ. ಅಂಡ್ ಅದ್ರ ಜೊತೆಗೆ ಸರ್ಕಾರಕ್ಕೆ ಹಾಗೆ ಮೀಡಿಯಾದವ್ರಿಗೂ ಕೂಡ ಈ ಒಂದು ವಿಡಿಯೋ ಮುಟ್ಟುತ್ತೆ, ಓಕೆನಾ? ಅಟ್ಲೀಸ್ಟ್ ಆಗ್ಲಾದ್ರೂ ಸ್ವಲ್ಪ ಎಚ್ಚೆತ್ಕೊಳ್ಳಿ ಅವರು, ಇಲ್ಲಪ್ಪ ನಮ್ ಜನಗಳು ಸುಳ್ಳು ಹೇಳ್ತಾ ಇಲ್ಲ, ನಾವ್ ಇನ್ನೊಂದ್ಸತಿ ಕ್ರಾಸ್ ಚೆಕ್ ಮಾಡಿ ನೋಡ್ಬೇಕು ಅಂತ ಹೇಳ್ಬಿಟ್ಟು ಆಗ್ಲಾದ್ರೂ ಅವ್ರಿಗೆ ತಿಳುವಳಿಕೆ ಬರುತ್ತಾ ನೋಡೋಣ, ಓಕೆನಾ? ಇದಾಗಿತ್ತು ಈಗ Gruhalakshmi ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬರ್ತಾ ಇರುವಂತದ್ದು, ಓಕೆನಾ? ಸೊ ಅವ್ರೇನೋ ಖುಷಿಯಲ್ಲಿ ತೇಲಾಡ್ತಾ ಇದ್ದಾರೆ ನಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ನಾನು ಕೊಟ್ಬಿಟ್ನಪ್ಪ ಹಬ್ಬಕ್ಕೆ, ನಮ್ಮ ಮಹಿಳೆಯರೆಲ್ಲ ಖುಷಿ ಆಗ್ಬಿಟ್ಟಿದ್ದಾರೆ ಅಂತ ಅನ್ಬಿಟ್ಟು. ಸೊ ಎಲ್ಲಿ ಖುಷಿಯಾಗಿದ್ದಾರೆ ಇವ್ರು ಸುಳ್ಳು ಸುಳ್ಳು ಹೇಳ್ಕೊಂಡು ನಾನು ಕೊಟ್ಟೆ ಎಲ್ಲ ಕ್ಲಿಯರ್ ಮಾಡಿದ್ರೆ ಅಂತ ಅನ್ಬಿಟ್ಟು ಲೆಕ್ಕ ಹಾಕಿ ನೀವೇನೆ. ಸೊ ನಿಮಗೆ ಟೋಟಲ್ ಎಷ್ಟು ಅಮೌಂಟ್ ಬಂದಿದೆ ಈಗ? ನಲ್ವತ್ತೆರಡು ಸಾವಿರ ರೂಪಾಯಿ ಮಾತ್ರ ಬಂದಿದೆ, ಅಲ್ಲಿಗೆ ಇಪ್ಪತ್ತೊಂದನೇ ಕಂತು, ಹೌದಾ? ಬಟ್ ಅವ್ರ ಪ್ರಕಾರ ಎಷ್ಟು ಬಂದಿದೆ? ನಲ್ವತ್ತಾರು ಸಾವಿರ ರೂಪಾಯಿ ಕೊಟ್ಟಿದಾರಂತೆ. ನಲ್ವತ್ತಾರು ಸಾವಿರ ಅಂದ್ರೆ ಎಷ್ಟು ಕಂತಾಯ್ತು? ಅವ್ರ ಪ್ರಕಾರ ಇಪ್ಪತ್ತ್ ಮೂರನೇ ಕಂತವರೆಗೂ ಕೊಟ್ಟಿದ್ದೀನಿ ನಾನು. ನಮ್ಮ ಜನಗಳ ಪ್ರಕಾರ ಕೇವಲ ಅವರು ಕೊಟ್ಟಿರೋದು ನಲ್ವತ್ತೆರಡು ಸಾವಿರ, ಅವರ ಪ್ರಕಾರ ನಲ್ವತ್ತಾರು ಸಾವಿರ ಕೊಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಒಬ್ರ ಇಬ್ರ ಜನಗಳು ಕನ್ಫ್ಯೂಷನ್ ಆಗ್ಬಿಟ್ಟು ಇಲ್ಲ ನಮಗೆ ಇಷ್ಟು ಕಡಿಮೆ ಕೊಟ್ಟಿದ್ದಾರೆ, ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂದ್ರೆ ಬಿಡು, ಜನಗಳ ಪರವಾಗಿ ನಾವು ಮಾತಾಡ್ದಿದ್ರು ನಡೀತಿತ್ತು. ಬಟ್ ಇಲ್ಲಿ ನಮ್ಗೆ ಗೊತ್ತಲ್ಲ, ನಾವು ಅವತ್ತಿಂದ ವಿಡಿಯೋ ಮಾಡ್ಕೊಂಡ್ ಬರ್ತಾ ಇದೀವಿ, ಹೌದಾ? ಮೊದಲನೇ ದಿನದಿಂದನೂ ವಿಡಿಯೋ ಮಾಡ್ಕೊಂಡ್ ಬರ್ತಾ ಇದ್ದೀನಿ. Gruhalakshmi ಕಂತು ಒಂದು ಸ್ಟಾರ್ಟ್ ಆಯ್ತಲ್ಲ, ಅಪ್ಲಿಕೇಶನ್ ಹಾಕೋದ್ ಹೆಂಗೆ ಅಂತಾನೂ ನಾನು ವಿಡಿಯೋ ಮಾಡೋದ್ ತಿಳಿಸಿದ್ದೆ. ಅಲ್ಲಿಂದ ವಿಡಿಯೋ ಮಾಡ್ಕೊಂಡು ಬಂದವಳಿಗೆ ನನಗ್ ಮರ್ವ ಹಂಗಾದ್ರೆ ನಾವೇನ್ ಕ್ರಾಸ್ ಚೆಕ್ ಮಾಡಿರಲ್ವಾ, ನಾವು ಡಿ ಬಿ ಟಿ ಆ್ಯಪಲ್ಲಿ ಚೆಕ್ ಮಾಡಿರಲ್ವಾ, ಅಥವಾ ಜನಗಳ ಸ್ಟೇಟ್ಮೆಂಟ್ ನೋಡಿರೋದಿಲ್ವಾ? ಸುಮ್ಮನೆ ನೀವೇ ಹೋಗ್ಬಿಟ್ಟು ಪಾಸ್ಬುಕ್ ಎಂಟ್ರಿ ತೆಗ್ಸಿದ್ರೇನೆ ಗೊತ್ತಾಗುತ್ತಪ್ಪ Gruhalakshmi ದುಡ್ಡು ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ಡೇಟಲ್ಲಿ ಎಷ್ಟೆಷ್ಟು ಅಮೌಂಟ್ ಬಂದಿದೆ, ಇದುವರೆಗೂ ಎಷ್ಟು ಟೋಟಲ್ ಆಗಿದೆ ಅಂದ್ಬಿಟ್ಟು, ಹೌದಲ್ವಾ? ಸೊ ಇಲ್ಲಿ ಎಲ್ಲಾ ಜನಗಳು ಹೇಳ್ತಾ ಇರೋದು ಹೌದು, ನಮಗೆ ಕೇವಲ ಇಪ್ಪತ್ತೊಂದನೇ ಕಂತು ಅಷ್ಟೇ ಬಂದಿರೋದು ಅಂದ್ಬಿಟ್ಟು. ಆದ್ರೆ ಸರ್ಕಾರ ಮಾತ್ರ ಒಪ್ಕೊಳಕ್ ರೆಡಿ ಇಲ್ಲ, ನಾವು ಆಲ್ರೆಡಿ ಇಪ್ಪತ್ತ್ ಮೂರನೇ ಕಂತವರೆಗೂ ಕೊಟ್ಟಿದೀವಿ ಅಂತ ಅವ್ರು ಹೇಳ್ತಾರೆ. ಸೊ ಇದು ಇಲ್ಲಿಗೆ ಬಿಡೋದ್ ಬೇಡ, ಇದು ನಿಂಗೆ ನಾವು ಮುಂದುವರ್ಸ್ಕೊಂಡು ಹೋಗ್ತಾನೆ ಇರೋಣ, ಅದ್ ಹೆಂಗ್ ಮಿಸ್ ಮಾಡ್ತಾರೆ ನೋಡೇ ಬಿಡೋಣ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಆ್ಯಂಡ್ ಕೊನೆಯದಾಗಿ ನನ್ನ ಬರ್ತ್ಡೇ ಇತ್ತು, ನನ್ನ ಜನ್ಮದಿನ ಆಗಸ್ಟ್ ಹದಿನಾಲ್ಕನೇ ತಾರೀಕು, ಸ್ವತಂತ್ರ ದಿನಾಚರಣೆಯ ಹಿಂದಿನ ದಿನ ನಾನು ಹುಟ್ಟಿದ್ದು. ಸೊ ತುಂಬಾ ಜನ ನನಗೆ ವಿಶ್ ಮಾಡಿದ್ರಿ, ತುಂಬಾನೇ ಖುಷಿ ಆಯ್ತು ನಿಮ್ಮ ಆಶೀರ್ವಾದ ಸಿಕ್ಕಿದ್ದು. ಯಾಕಂದ್ರೆ ನಾನು ನಿಮ್ಮನ್ನ ಯಾರನ್ನೂ ನೋಡಿಲ್ಲ, ನೀವು ಪ್ರತಿದಿನ ನನ್ನನ್ನು ವಿಡಿಯೋದಲ್ಲಿ ನೋಡ್ತಾ ಇರ್ತೀರಾ, ಬರೀ ವಿಡಿಯೋದಲ್ಲಿ ನೋಡಿ ಇಷ್ಟೊಂದು ಪ್ರೀತಿ ತೋರಿಸಿದ್ದೀರಾ. ಜಸ್ಟ್ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ, ನಂದೊಂದು ಫೋಟೋ ಹಾಕ್ಬಿಟ್ಟು, ಇವತ್ತು ನನ್ನ ಹುಟ್ಟು ಹಬ್ಬ ಹಾರೈಸಿ ಆಶೀರ್ವಾದ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಹಂಗೆ ಹಾಕಿದ ತಕ್ಷಣ ನಿಜವಾಗ್ಲೂ ನಾನು ವಿಡಿಯೋ ಕೂಡ ಅಪ್ಲೋಡ್ ಮಾಡಿಲ್ಲ, ಆದರೂ ಒಂದು ಎರಡು ಸಾವಿರ ಜನ ಲೈಕ್ ಮಾಡಿದ್ರಿ, ಒಂದು ಏಳ್ನೂರು ಜನ ಎಂಟುನೂರು ಜನ ಏನು ವಿಶಸ್ ಮಾಡಿದ್ರಿ ಕಮೆಂಟ್ ಮೂಲಕ. ತುಂಬಾನೇ ಖುಷಿ ಆಯಿತು. ಇದಕ್ಕಿಂತ ಇನ್ನೇನು ಬೇಕು? ಸೊ ನಾವು ಎಷ್ಟೇ ದುಡ್ಡು ಕೊಟ್ಟು ಕೇಕ್ ತಂದು ಕಟ್ ಮಾಡಿ ಪಾರ್ಟಿ ಮಾಡಿದ್ರು ಇಷ್ಟು ಸಂತೋಷ ನನಗೆ ಸಿಗ್ಲಿಲ್ಲ. ಸೊ ನೀವೇನು ವಿಶ್ ಮಾಡಿದ್ರಲ್ಲ, ಏ ನನಗೆ ಇಷ್ಟೊಂದು ಜನ ಹಾರೈಸಿದ್ರ, ನನ್ಗೆ ಇಷ್ಟೊಂದು ಜನ ಬ್ಲೆಸ್ ಮಾಡಿದ್ರ ಅಂತ ಹೇಳಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮ್ಮ ಒಂದು ಆಶೀರ್ವಾದ ನನ್ನ ಮೇಲೆ ಸದಾ ಹೀಗೆ ಇರಲಿ. ನಿಮಗೋಸ್ಕರ ನಾನು ಕೂಡ ಸದಾ ಇಷ್ಟೇ ಹಾನೆಸ್ಟ್ ಆಗಿ ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಉಪಯುಕ್ತ ಆಯಿತು ಅಂತ ಅಂದರೆ ನನಗೆ ಪುಟ್ಟದೊಂದು ಲೈಕ್ ಮಾಡಿ, ನನಗಲ್ಲ ನನ್ನ ವಿಡಿಯೋಗೆ. ಸೊ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಮತ್ತೊಂದು ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ Gruhalakshmi ಬಗ್ಗೆನೇ. ಸೊ ತುಂಬ ದಿನ ಕಾಯಿಸೋದಿಲ್ಲ, ಅಟ್ಲೀಸ್ಟ್ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಇನ್ನೊಂದು ವಿಡಿಯೋ ಖಂಡಿತ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.